ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋ ಮಾಡೋಕ್ಕೇನಪ್ಪ ಕಾರಣ ಅಂದ್ರೆ, ನಾವು ದಿನನಿತ್ಯ ಬಳಸುವ, ನಮ್ಮ ಜೀವನದಲ್ಲಿ ಬಳಸುವ ಪದಾರ್ಥಗಳನ್ನೇ ಮನೆಮದ್ದುಗಳಾಗಿ ಉಪಯೋಗಿಸ್ಬೋದು. ಅಳವಿ ಯಾರಿಗೆ ತಾನೇ ಗೊತ್ತಿಲ್ಲ ಅಳವಿ ಅಂದ್ರೆ? ತಲತಲಾಂತರದಿಂದ ಅಳವಿಗಳನ್ನು ಹೇಗೆ ಉಪಯೋಗಿಸ್ತಾರೆ, ಅದರ ಉಪಯೋಗ ಏನು, ಅದರಿಂದ ನಮ್ಮ ದೇಹಕ್ಕೆ ಏನು ಉಪಯೋಗ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದೇ ಕಾರಣದಿಂದ ಇವತ್ತಿನ ಈ ವಿಡಿಯೋ ಅಳವಿ ಬೀಜ, ಇದರ ಉಪಯೋಗ. ನಿಮಗೆ ಗೊತ್ತೇ ಅಳವಿ ಬೀಜದ ಮಹತ್ವ. ಇದನ್ನು ನಾವು ಇದರಲ್ಲಿ ಈ ಬೀಜಗಳು ಭೂಲೋಕದ ಅಮೃತ ಎಂದು ಕರೆಯುತ್ತಾರೆ. ಇದರಲ್ಲಿ ವಿಟಮಿನ್ ಇ, ವಿಟಮಿನ್ ಸಿ ಮತ್ತು ಕಬ್ಬಿಣ ಅಂಶವನ್ನು ಹೊಂದಿರುತ್ತದೆ. ಈ ಬೀಜಗಳನ್ನು ಬಾಣಂತಿಯರು ಬಹಳ ಯೂಸ್ ಮಾಡ್ತಾರೆ. ಯಾಕಂದರೆ ಬೆನ್ನು ನೋವು, ಅವ್ರಿಗೆ ಸೊಂಟ ನೋವು ಬರಬಾರ್ದಂತ ಹಿಂದಿನ ಕಾಲದಲ್ಲಿ ಇವುಗಳನ್ನು ಕೊಡ್ತಾರೆ. ಆಮೇಲೆ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಕೂಡ ಹೆಚ್ಚಿಸುತ್ತೆ. ಆಮೇಲೆ ರಕ್ತವನ್ನು ಕೂಡ ಹೆಚ್ಚು ಮಾಡುತ್ತದೆ. ಇದನ್ನು ಮಾಡೋದೇನಪ್ಪ ಎಷ್ಟು ಸುಲಭ ಅಂದ್ರೆ, ನೀರು ಕಾಯಿಸಿ ರಾತ್ರಿನೇ ನೆನೆಸಿಟ್ಟಿರೋ ಅಳವಿಯನ್ನು, ಅದಕ್ಕೆ ನೆನೆ ಇಟ್ಟಿರೋ ಅಳವಿಯನ್ನು ಮತ್ತು ನೀರಿನ ಜೊತೆಗೆ ಬೆಲ್ಲವನ್ನು ಸೇರಿ ಕುದಿಸಿ, ಆಮೇಲೆ ನೆನೆ ಇಟ್ಟಿರೋ ಅಳವಿ ಬೀಜನ ನೋಡಿ, ಇದು ಅಳವಿ ಬೀಜ ಸೇಮ್ ಅಗಸಿ ಬೀಜದ ಥರನೇ ಇರುತ್ತೆ, ಅದರದ್ದೇ ಒಂದು ವಿಧ. ಇದನ್ನು ನಾವು ನೀರಿಗೆ, ಕುದಿಯುವಂಥ ನೀರು ಮತ್ತು ಬೆಲ್ಲದ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಒಂದು 15 ನಿಮಿಷ ಕುದಿಸಿದ್ವಿ ಅಂದ್ರೆ ಈ ನಮ್ಮದು ಅಳವಿ ಪಾಯಸ ರೆಡಿಯಾಗುತ್ತೆ. ನೋಡಿ, ಕುದೀತಾ ಇದೆ. ಚೆನ್ನಾಗಿ ಒಂದು 15 ನಿಮಿಷ ಕುದಿಸಿದ್ವಿ ಅಂದ್ರೆ ಅದು ತನ್ನ ಹದಕ್ಕೆ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಹಾಲು ಹಾಕಿ ಬಾಣಂತಿಯರಿಗೆ ಕೊಟ್ರೆ ಬಾಣಂತಿಯರಿಗೆ ಏನಪ್ಪ ಅಂದ್ರೆ ತಮ್ಮ ಹಾಲಿನ ಪ್ರಮಾಣವನ್ನು ಕೂಡ ಹೆಚ್ಚು ಮಾಡುತ್ತದೆ. ಆಮೇಲೆ ಬೆನ್ನು ನೋವು, ಸೊಂಟ ನೋವು ಯಾರಿಗಿದೆ ಅಲ್ಲ ಅವ್ರಿಗೆಲ್ಲ ಇದು ರಾಮಬಾಣ. ಹೀಗೆ ನಮ್ಮ ಹಿಂದೆ ಅಜ್ಜಿಯರೆಲ್ಲರೂ ಇದನ್ನು ಯೂಸ್ ಮಾಡ್ಕೊತ ಬಂದಾರ. ಹಾಗೆ ನಾವು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನೋಡಿ, ಹೀಗೆ ಹಾಲು ಹಾಕಿ ಬಿಸಿ ಬಿಸಿ ಹಾಲು ಮತ್ತು ತುಪ್ಪ ಹಾಕ್ಕೊಂಡು ಕುಡಿದ್ರೆ ಇದ್ರ ಮಜಾನ ಬೇರೆ ರೀ. ಆಮೇಲೆ ಏಕಾದಶಿ ಇತ್ತು, ಅದಕ್ಕೆ ಇದನ್ನು ನಾವು ಸ್ವಲ್ಪ ದೇವರಿಗೂ ನೈವೇದ್ಯ ಮಾಡಿದ್ವಿ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Bye.